ಅರಳ್ಕೊಂಡಿದ್ರೆ ಚೆನ್ನಾಗಿರುತ್ತೆ. ಇಷ್ಟೇ ಇಷ್ಟೇ.
ಇದು ಆ ಥರದ್ದು ಇನ್ನೊಂದಿಲ್ವಾ?
ಐತಲ್ಲ, ಇಲ್ಲಿ ಹಿಂದೆ ಇದಾವೆ, ಯಾವ ಯಾವ ಇದಾವೆ ಹಿಂದೆ ಸುಮಾರು ಇದಾವೆ.
ಅಗಲಿದ್ದಾರೆ. ಅವರ ಅಗಲಿಕೆಯ ನೋವು ಸಮಸ್ತ ಪರಮಪೂಜ್ಯ ಶ್ರೀ ಶ್ರೀ
ಶ್ರೀ ಸಿದ್ದರಾಮಾನಂದ ಸ್ವಾಮೀಜಿಯವರ ಹೆಸರಿನಲ್ಲಿ ಪ್ರತಿಜ್ಞೆ ಸ್ವೀಕಾರವನ್ನ ಮಾಡುತ್ತಿದ್ದೇವೆ.
ಸಿದ್ದರಾಮಾನಂದ ಸ್ವಾಮೀಜಿಯವರ ಹೆಸರಿನಲ್ಲಿ ಪ್ರತಿಜ್ಞೆಯನ್ನು ಸ್ವೀಕಾರವನ್ನು ಮಾಡುತ್ತಿದ್ದೇವೆ.
ಅವರ ಆಶಯದಂತೆ
ಅವರ ಆಶಯದಂತೆ
ಸಮಾಜದ ಪರಂಪರೆ ಮತ್ತು ಇತಿಹಾಸವನ್ನು ಮುಂದುವರಿಸುವ
ಸಮಾಜದ ಪರಂಪರೆ ಮತ್ತು ಇತಿಹಾಸವನ್ನು ಮುಂದುವರಿಸಲು ಮುಂದುವರಿಸಲು
ಆ, ಮುಂದುವರಿಸಲು ಶ್ರೀನಿವಾಸ ನಗರದ
ಶ್ರೀನಿವಾಸ ನಗರದ
ಮಠದಲ್ಲಿ ಅವರ ಹೆಸರಿನಲ್ಲಿ
ಮಠದಲ್ಲಿ ಅವರ ಹೆಸರಿನಲ್ಲಿ
ಆ, ಒಂದು ಸತ್ಸಂಗವನ್ನು ಮಾಡಿಕೊಂಡು
ಒಂದು ಸತ್ಸಂಗವನ್ನು ಮಾಡಿಕೊಂಡು ಅವರ ಇಚ್ಛೆಯಂತೆ ಸಮಾಜದ
ಅವರ ಇಚ್ಛೆಯಂತೆ ಸಮಾಜದ ಇತಿಹಾಸ ಮತ್ತು ಪರಂಪರೆಯನ್ನ
ಇತಿಹಾಸ ಮತ್ತು ಪರಂಪರೆಯನ್ನ
ಕಾಯ ವಾಚ ಮನಸ
ಕಾಯ ವಾಚ ಮನಸ
ಸಮಾಜಕ್ಕೆ ತಿಳಿಸುವಂತಹ
ಸಮಾಜಕ್ಕೆ ತಿಳಿಸುವಂತಹ
ಕೆಲಸ ಮತ್ತು ಅವರ ಆಶಯಗಳನ್ನ
ಕೆಲಸ ಮತ್ತು ಅವರ ಆಶಯಗಳನ್ನ ಮುಂದುವರಿಸುವ
ಮುಂದುವರಿಸುವ ಕೆಲಸ ಮಾಡುತ್ತೇವೆ ಎಂದು
ಕೆಲಸ ಮಾಡುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತೇವೆ.
ಪ್ರತಿಜ್ಞೆ ಮಾಡುತ್ತೇವೆ. ಧನ್ಯವಾದ.
ಪೂಜ್ಯರ ಒಂದು ಶಿವರಾಧನೆಯ ನುಡಿ ನಮನ ಭಾವಪೂರ್ಣ ಶ್ರದ್ಧಾಂಜಲಿ.
ಇಲ್ಲೇ ಇದೆ.
ಸಿದ್ಧಂ ಸರ್ವತ್ರಂ ಸಿದ್ಧಂ ಸ್ವಯಂ ಸಿದ್ಧಂ ಸಿದ್ಧಂ ಸ್ವಸ್ವರೂಪ ದರ್ಶಕಂ ಶರಣಂ ಶರಣಂ ಸಿದ್ಧಕುಲ ಚರಣಂ. ಭವ ಭಯ ಬಾಧೆ ನಿವಾರಕ ಸಿದ್ಧ ಯೋಗಿ ಜನಸ್ಪರೀಪ ನವಕೋಟಿ ಸಿದ್ಧ. ಓಂ ನಮೋ ಭಗವತೆ ಮಾರ್ತಾಂಡ ಸಿದ್ಧ ಮಲ್ಲಯ್ಯ ಭಂಡಾರಾಲಂಕಾರ ಭೂಷಿತಾಯ ರಾಯ ಕಾಂತಾಸನಾದಾರಾಯ ಜ್ಞಾನ ಸೂರ್ಯ ಸ್ವರೂಪರೂಢಾಯ ಲಕ್ಕಿ ಚಿತ್ರಪ್ರಿಯ ಸರ್ವಲೋಕರಕ್ಷಾಯ ಸಿದ್ಧತ್ವಕಾಯ ಜನಾನತಾಯ ವಿಶ್ವತಾತ್ಮಕಾಯ ಜಯ ವೀರದೇವಾಯ ನಮೋ ನಮಃ. ಖಡ್ಗಂ ಖಜಾಲಾಂಡ ಮೃಗ ತ್ರಿಶೂಲಂ ಭುಜಸ್ತುಜಕೃತರಂ ಮಹಾಂತುಹಂ ಆಶೀಷ ಸಂಪತ್ತು ಮಲ್ಲಾರಿನಾಥಂ ಮನಸ್ಮದರಾಯ ತ್ರಯಂಬಕಾಯ ತ್ರಿಪುರಂಬಕಾಯ ತ್ರಿಕ ನೀಲಕಂಠಾಯ ಭುಜಂಗಾಯ ಸರ್ವೇಶ್ವರಾಯ. ಓಂ ನಮೋ ವೀರೇಂದ್ರಯಾಯ. ಓಂ ವೀರೇಶ್ವರಿ ಧರ್ಮಗುರು ಸಿದ್ಧರು ಕಲ್ಪಕರಿಗೆ ಸರ್ವ ಪರಭಾವ ಕ್ಷಮಿಸಿ ಪಾಲಿಸು. ಒಳಿತನು ಮಾಡುವ ಶಕ್ತಿಯುವ ವರಗಳ ನೀಡು. ಮೋಕ್ಷಾನಂದವ ಜ್ಞಾನಕ್ಕೆ ಕರುಣಿಸು. ಜಯ ಧೀರೋಭಾಯ ನಮಃ. ಜಯ ಕಂಡ ಪಾಲಿಸು. ಅರಿವಾರು ಪವಿತ್ರ ಹಾಕು ನ್ಯಾಯಕ್ಕರ ಕಂ.
ಜಯ ದೇವ ಜಯ ವೀರ ದೇವ, ಜಯ ಜಯತು ಜಯ ಜಯತು ದೇವಾ. ಧರ್ಮವನು ಮರೆತೆ ಲೋಕ ಪಾಲಿಕ ದೇವ ನಾನೆಂಬುದು ಅರಿತೆ. ಕೀರ್ತಿ ವಾರ್ತೆ ಮನದಾನದಲ್ಲಿ ಮಿಂತೆ. ಜಯ ಜಯತು ಜಯ ಜಯತು ಮಲ್ಲಾರ ದೇವ, ಅರಿತು ಅರಿಯದಲಿ ಮಾಡಬಾರದೆ ಕ್ಷಮಿಸು. ಹೊಟ್ಟೆ ಕಿಚ್ಚು ಕೋಪಾಂಕಾರಗಳ ಕ್ಷಯಿಸು. ಧನಧಾನ್ಯ ಧರ್ಮ ಧಾನ್ಯವನ್ನು ಸ್ಮರಿಸು. ಜಯ ದೇವ ಜಯ ದೇವ ಜಯ ವೀರ ದೇವ, ಜಯ ಜಯತು ಜಯ ಜಯತು ಮಲ್ಲಾರ ದೇವ, ಜಯ ವೀರ ದೇವ.
ಅವರು ನೀನಾರು ನಾನಾರು ಊಟ ಮಾಡ್ತೀವಿ, ಊಟ ಮಾಡ್ತಾರೆ, ಸ್ನಾನ ಮಾಡ್ಕೊಂಡು ಅಲ್ಲಿ ಆಚೆ ಹೋದಾಗ ರಾಜ
ಒಂದ್ ನಿಮಿಷ, ಒಂದ್ ನಿಮಿಷ. ನಾವು ಸ್ವಾಮೀಜಿಯವರ
ಹಾ,
ದೀಪ ಹಚ್ಚಾದ್ಮೇಲೆ ಎರಡು ನಿಮಿಷ ಸ್ವಾಮೀಜಿಯವರಿಗೆ ಮೌನಾಚರಣೆ ಮಾಡೋಣ. ಹಾ?
ನೂರು ನೂರು ಜನ ಕರ್ಕೊಂಡು ಗೊತ್ತಾಗಿಲ್ಲ, ಸುತ್ತಮುತ್ತ ಜನ ಹೇಳ್ಬಿಡ್ತಾರೆ. ಎಷ್ಟು ಜನ ನಮ್ಮ ಶ್ರೀ ನಮ್ಮ ಶ್ರೀನಾಥ್ ದುಡ್ಡು ಎಷ್ಟು ಜನ ಅವ್ರಿಗೆ ಗೊತ್ತಾಗಿಲ್ಲ.
ಗುರುಗಳಿಗೆ ಗದಿಗೆಗೆ ನಮಸ್ಕಾರ ಮಾಡಿ. ಅದ್ರ ಮಾತ್ರ ಕೀ ಸ್ವಾಮೀಜಿ ರೂಮ್ ಇದೆಯಲ್ಲ, ಅದಕ್ಕೆ ಅವ್ರ ಇದು ಮಾತ್ರ ಕಾಮನ್ ನಮ್ಮ ಶಿವಣ್ಣ ಹತ್ರ ಕೊಟ್ಟಿದ್ದು. ಅವ್ರ ರೂಮ್ ಮಾತ್ರ ಅಲ್ಲಿ ಕಿಚನಿನಲ್ಲಿ ಅವ್ರ ಬ್ಯಾಗ್ನಲ್ಲಿ.
ಎರಡು ನಿಮಿಷ.
ಸಿದ್ದರಾಮನಂದ ಸ್ವಾಮಿಗಳು ಯಾಕೆಂದ್ರೆ ನಾನು ಉದಾಹರಣೆ ಕೊಟ್ಬಿಡ್ತೀನಿ. ಅವರಿಗೆ ಒಬ್ಬ ಶಿಷ್ಯ ಇರ್ತಾನೆ, ಅಪ್ಪಣ್ಣಾಚಾರ್ಯರು ಅಂತೇಳಿ. ನಾವು ಮಂತ್ರಾಲಯಕ್ಕೆ ಹೋಗ್ತೀವಿ. ನಾನು ರಾಯರು ಒಂದು ಕೋಟಿ ಎಂಟು ಲಕ್ಷ ನಾನು ರಾಯರದ್ದು ಸ್ತೋತ್ರ ಮಾಡಿ ಇದೇ ಸುಶೀಲೇಂದ್ರ ತೀರ್ಥ ಸ್ವಾಮಿ ಯಾವ ಬ್ರಾಹ್ಮಣರಿಗೂ ಬಿಟ್ಟಿರ್ಲಿಲ್ಲ. ನನಗೆ ಒಂದು ಕೋಟಿ ಎಂಟು ಲಕ್ಷ ತುಳಸಿನ ಹಾಕಿ ನನಗೆ ಬಂಗಾರದ ಮತ್ತು ಬೆಳ್ಳಿದು ಪುಷ್ಪವನ್ನು ಕೊಟ್ಟಿದ್ರು. ನೀನು ನಿಜವಾದ ಕುರುಬ, ಕುರುಬನಿಗಲ್ಲ ನೀನು ಯಾವನಿಗೂ ದೇವರಲ್ಲ ಅಂತೇಳಿ. ಚಿಕ್ಕ ಸ್ವಾಮಿ ಬಿಡಿ ನಮಗೆ ಆ ಮಾತು ಕೊನೆಗೆ ಹೇಳಿದ್ರು. ನಮ್ಮ ಸಮಾಜದಲ್ಲಿ ಪರಿಜ್ಞಾನಿಗಳು ನಿನ್ನ ನಿನ್ನ ಕುಟುಂಬದ ಹಣದಿಂದ ತಂದು ಸಮಾಜ ಕಟ್ಟೋದನ್ನ ಅದು ಸಮಾಜ ಅಲ್ಲ. ನಾವುಗಳು ಸ್ಥಾನಮಾನವನ್ನು ಕೊಟ್ಟು ಪರಿಜ್ಞಾನಿಗಳನ್ನ ವೇದಿಕೆಗೆ ತಂದು ಸಮಾಜ
ತಾವು ಸಮಾಜಕ್ಕೆ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಸಮಾಜಕ್ಕೆ ಸ್ವಾಮೀಜಿಗಳ ಜೊತೆಯಲ್ಲಿ ಅದು ಏನೇ ಆದರೂ ಸರಿ ಗುರುಗಳೇ, ನಿಮ್ಮ ಆಶೆಯಂತೆ ನಾನು ಸಿದ್ಧನಿದ್ದೇನೆ, ನಾನು ಬದ್ಧನಿದ್ದೇನೆ, ಮಾಡೇ ಮಾಡೋಣ ಶಪಥ ಅಂತಂದೇಳಿ ಸುಮಾರು ನಾಲ್ಕು ವರ್ಷಗಳ ಹಿಂದೆ ಉತ್ತರಾಖಂಡದ ಹರಿದ್ವಾರದ ನಾವು ಮತ್ತು ಜಯಕುಮಾರ್ ಸರ್ ಇಲ್ಲೇ ಇದ್ದಾರೆ, ಶ್ರೀನಿವಾಸ್ ದಿನ್ನೂರವ್ರು ತಮ್ಮ ಹೋದಾಗ
ಬ್ರಹ್ಮ ಅವ್ರಿಗೆ ಬಂದಿರ್ತಾರೆ. ಆದ್ರೆ ಅವರು ಜ್ಞಾನ ಹೇಗೆ ಶಿಷ್ಯ ಮಾಡ್ತಾನೆ ಅಂದ್ರೆ ಅಪರೋಕ್ಷೀಕೃತ ಶ್ರೀಶಃ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತನ್ಯೋ ಶ್ರೀ ರಾಘವೇಂದ್ರನ ವಿದ್ಯೆ ಆಗ್ತಾನೆ. ರಾಯರು ಯಾವಾಗ ಅವರ ಆತ್ಮದಲ್ಲಿ ಹೆಚ್ಚಿನ ಶಕ್ತಿ ಇರುತ್ತೆ, ಅದನ್ನ ಆ ಬ್ರಾಹ್ಮಣರು ಅರ್ಥ ಮಾಡ್ಕೊಂಡಿದ್ರು. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ನಾನು ಇವತ್ತು ಇದು ಒಂದನೇ ಹೇಳ್ತೀನಿ ನಾನು, ಯಾವ ಯಾಕೆ ಗೊತ್ತಾ, ಗುರು ಅನ್ನೋದು ಎಲ್ರಿಗೂ ಸಿಕ್ಕಲ್ಲ. ಮೊದಲನೇ ಗುರುಗಳು, ಮೊದಲನೇ ಆತ್ಮ ನಮಗೆ ಮೋಕ್ಷ ಸಿಕ್ಕಿದೆ. ನಾವು ತೀರಿದ್ದೀನಿ ಅಂತ ಹೇಳಲ್ಲ, ಗುರುಗಳು ನನ್ನ ಜೊತೆ ಯಾವಾಗಲೂ ಇದ್ದಾರೆ.
ಮತ್ತೆ ಹೀಗಾಗಿ ಎಲ್ಲರೂ ತಮ್ಮ ತಮ್ಮ ಆ, ಒಂದು ಸ್ಥಳಗಳಲ್ಲಿ ಆ- ಆ ಅಲಂಕಾರ ಆಸನದೆ ಆಸನಾಗಿದ್ರೆ ಅಲಂಕರಿಸಿ. ಮತ್ತೆ ಇಲ್ಲಿ ಒಬ್ಬೊಬ್ಬರು ಕೂಡ ದಯಮಾಡಿ ತಮ್ಮ ಏನಿದೆ ಗುರುಗಳ ಆಶಯ ಮತ್ತು ಪ್ರತಿಜ್ಞಾ ಇದನ್ನ ಆ, ಬೋಧನೆ ಆಗುತ್ತೆ ಅದನ್ನ ಹೌದು.
ಅಲ್ಲ, ಯಾರೋ ಒಬ್ರು ಹೇಳಿ ಅದನ್ನ ನಾವೆಲ್ಲ ರಿಪೀಟ್ ಮಾಡೋದು ಅವಾಗ.
ಇದು ಕೊಡಿ ಅಮ್ಮ, ಈ ಗಿರಿ ಓದ್ತಾರೆ, ಬೈಕ್ ಕೊಡಿ, ಗಿರಿ ಓದ್ತಾರೆ, ಗಿರಿ ಓದಿ ನೀವು.
ಹಾಗಾಗಿ ಅದನ್ನ ನೀವು ಇದು ಮಾಡಿ.
ಅವ್ರು ಓದಿದ್ರೆ ಬೇರೆಯವ್ರು ರಿಪೀಟ್ ಮಾಡಕ್ಕೆ ಒಂದೇ ಸರಿ ಬರುತ್ತೆ ಅದು.
ನಾವು ರಿಪೀಟ್ ಮಾಡೋಣ, ಅವ್ರು ಓದಾದ ನಂತರ ನಾವು ರಿಪೀಟ್ ಮಾಡೋಣ.
ಒಂದೇ ಸರಿ ಬರುತ್ತೆ ಅವಾಗ.
ಪರಮ ಪೂಜ್ಯರು ನಿತ್ಯ ಪ್ರಾರ್ಥನೆಗಾಗಿ, ನಿತ್ಯ ಮಂಗಳಾರತಿಗಾಗಿ ಅವರೇ ಸ್ವತಃ ರಚನೆ ಮಾಡಿರ್ತಕ್ಕಂಥ ಕೃತಿಗಳು ಸಹ.
ಹೋಗಿ ಅಲ್ಲಿ.
ಪಕ್ಷದವರೆಲ್ಲ ಸ್ವಲ್ಪ ಹಿಂದೆ ಬನ್ನಿ.
ಬಂದ್ಬಿಡಿ ಹಚ್ಚಿರೋರು.
ಮೊದಲಿಗೆ ನಮಗೆ ಸ್ಫೂರ್ತಿಯಾಗಿರ್ತಕ್ಕಂಥ ಮಠದ ಒಂದು ಆ, ಸ್ಥಾನ ನಮಗೆ ಇಂಥ ಸ್ಥಾನದ ಒಂದು ವಿಶೇಷತೆಯನ್ನ ಮತ್ತೆ ಅವರು ಪುನರುಜ್ಜಿಸಲು ಪುನರ್ನಿರ್ಮಾಣಕ್ಕೆ ಹಲವು ಆಶಾಭಾಷೆಗಳನ್ನ ಅವರು ಎತ್ಕೊಂಡಿದ್ದಿರ್ತಕ್ಕಂಥದ್ದು ನಮ್ಮ ನಿಮಗೆ ತಿಳಿದ ವಿಷಯ. ಈ ಶ್ರೀ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಫೆಬ್ರವರಿ ಏಳು ಎಂಟರಂದು ಏನು ಗುರುಪೀಠ ನಮ್ಮ ಸಮಾಜದ್ದು ಸ್ಥಾಪನೆ ಆಯಿತು. ನಮಗೂ ದೊರಕುವುದು ಸಿಗುತ್ತೋ ಸಿಗುವುದಿಲ್ಲ ಗೊತ್ತಿಲ್ಲ. ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರವರೆಗೂ ಪ್ರತಿ.